ನೀನೇನೆ ನೀನೇನೆ ನೀನೇ ತಾನೇ ಜೀವದ ಕಲ್ಪನೆ, ನೀನೇನೆ ನೀನೇನೆ ನೀನೇ ತಾನೇ ಈ ಜೀವದ ಪ್ರೇರಣೆ, ನನ್ನ ಉಸಿರಾಣೆ, ನನ್ನ ಜಗ ನೀನೇ, ಇಂದಿಗೂ ಎಂದಿಗೂ ನೀನೇ ತಾನೇ. ನೀನೇನೆ ನೀನೇನೆ ನೀನೇ ತಾನೇ ಈ ಜೀವದ ಕಲ್ಪನೆ.
ಅರೆ ಬೆಂಗು ಜಿಂಗಾಳೆ ನನ್ನ ಮೆಳ್ಳಿ ಬೆಂಡೋಲೆ, ಅರೆ ಜಿಂಗು ಜಿಂಗಾಳೆ ನನ್ನ ಬೆಳ್ಳಿ ಬೆಂಡೋಲೆ, ಮುತ್ತಿ ಮುತ್ತಿನ ಬಾರಿ ನಂಗೆ ಹೊತ್ತು ತಂದೋಳೆ, ಹದಿನಾರ ಬೆಲೆ ಬಾಳೆ ಅಪರಂಜಿ ಸರಮಾಲೆ. ಓ
ಮದುವೆಯ ವಯಸ್ಸು ಎಲ್ಲೆಲ್ಲೂ ಸೊಗಸು, ಕಣ್ತುಂಬ ನೂರಾರು ಕನಸು, ಬೆಂಗುತ್ತ ಮನಸ್ಸು ನನ್ನನ್ನು ಕುಣಿಸು, ಹೃದಯ ಹೂವಾಯಿತು. ಮದುವೆಯ ವಯಸ್ಸು ಎಲ್ಲೆಲ್ಲೂ ಸೊಗಸು, ಕಣ್ತುಂಬ ನೂರಾರು ಕನಸು, ಬೆಂಗುತ್ತ ಮನಸ್ಸು ನನ್ನನ್ನು ಕುಣಿಸು, ಹೃದಯ ಹೂವಾಯಿತು.
ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹೆಂಗ ನೋಡಲೇ ನಿನ್ನ. ಓ
ಕೊಡ್ತಾರ ನನ್ನ ಕೊಡತಾರ, ನೋಡಾಕ ನಾಳೆ ಬರತಾರ. ನೀ ಗಟ್ಟಿ ಮನಸ್ಸ ಮಾಡ, ನಾ ಬರತೇನ ನಿನ್ನ ಕೂಡ. ನೀ ಗಟ್ಟಿ ಮನಸ್ಸ ಮಾಡ, ನಾ ಬರತೇನ ನಿನ್ನ ಕೂಡ. ಗೆಳೆಯ ನೀ ಕೈ ಬಿಡಬ್ಯಾಡ, ಕಟಕರಿಗೆ ನನ್ನ ಕೊಡಬ್ಯಾಡ. ಕೊಡತಾರ ನನ್ನ ಕೊಡತಾರ, ನೋಡಾಕ ನಾಳೆ ಬರತಾರ.
ಅಲ್ಲಿ ಏನ್ ನಿಂದು ಗತ್ತು ರಾಜಕಾರಣಿ ಸೋಗ.
ಇದು ನೋಡಪ್ಪ, ಹೊಸ ಸೋಗಿದು. ಯಾಕಂದ್ರ ನಾಟಕ ನಟನೆಯ ಸೋಗಿದು.
ಅಲ್ಲ ಇವನ ಅವನ ನೀ ಯಾವ ನಾಟಕ ಕಂಪ್ನಿ ಸೇರ್ಕೊಂಡಿಲ್ಲ ಹೇಳಿ?
ಮೊದಲ ಕಂಪನ್ಯಾಗ ಕಸ ಹೊಡ್ತಿದ್ನ್ಯಾಯಪ್ಪ, ಆಮ್ಯಾಗ ಪಡ್ದೆ ಎಳ್ದಿದ್ದೆ.
ಹಾ ಹಾ
ಅವು ಎರಡೂ ಮುಗುದಿಂದ ಇಕ್ಕಟ್ಟ ನಿನಗ ನಾಟಕ ಮಾಡಂತ ಹೇಳಿ ಕ್ಯಾಟ ಪಾತ್ರ ಕೊಟ್ಟು ಬಿಟ್ರು. ಈಗ ನಾಟಕ ನಟನಾಗಿರುವೆ.
ಅಲ್ಲಲ್ಲಿ ನಿನಗ್ ಬರುದು ಅರ್ಧ ಮುರ್ಧ ಕನ್ನಡ, ನೀ ಹೆಂಗ್ ನಾಟಕ ನಟನ ಅದ ಹೇಳಿ?
ಬರ್ಬರ್ತ ಬರ್ಬರ್ತ ಕಲ್ಕೊಂಡ್ನಪ್ಪ ಯಪ್ಪ, ಕನ್ನಡ ಕಲಿಬೇಕಲ್ಲ, ನಮ್ಮ ಮಾತೃಭಾಷೆನ ಕನ್ನಡ.
ಓಹೋ, ಅಂದಂಗ ಈಗ ನಿನ್ ನಾಟಕ ಕಂಪ್ನಿ ಹೆಸರು ಏನಪ್ಪಾ?
ಶ್ರೀ ಕಲ್ಮೇಶ್ವರ ನಾಟ್ಯ ಸಂಘ ಕೊಂಕನಕೊಪ್ಪ.
ಓ, ಈ ಕಂಪ್ನಿ ಹೆಸರೆಲ್ಲ ಕೇಳಲ್ಲ. ಅಂದಂಗ ನಿಮ್ಮ ಊರು ಯಾವ ಊರು? ಅದ ಊರು ಇದ್ದೂರ?
ನಮ್ಮೂರು ಇದ್ದೂರಪ್ಪ. ಇದ್ದೂರು.
ಯಾವ ಜಿಲ್ಲೆ, ಯಾವ ತಾಲೂಕ್ಲೇ ಇದು?
ಯಾವ ಜಿಲ್ಲಾ ಯಾವ ತಾಲೂಕುನು ಬರುದಿಲ್ಲ ಇದಕ್ಕ.
ಹಾ,
ಯಾವ ಊರಾಗ ಆಗ್ತೋ ಅದ ನಮ್ಮ ಇದ್ದೂರು.
ಅಲ್ಲ ನೀನ ಇದ್ದೂರ್ ಅಂತ ಯಾಕೆ ಹೆಸರು ಇಡ್ತೀರಿ ನೀವು?
ಹ್ಮ್ ಎಲ್ಲೆಲ್ಲಿ ನಾಟಕ ಕಂಪ್ನಿ ಹಾಕ್ತಿವಿ ನೋಡು, ಇದ್ದೂರು ಅಂತಂದ್ರ ಅವ್ರಿಗೂ ಒಟ್ಟು ಪ್ರೇಕ್ಷಕರಿಗೆ ಆಕರ್ಷಣೆ ಆಗತ್ತ, ಅದ್ರ ಸಂಬಂಧ ಇದ್ದೂರು ಅಂತ ಹೆಸರು ಇಡ್ತೀವಿ.
ಹಾ, ಅಲ್ಲ ನಿಂಗ ಇದ್ದೂರಾಗ ಹಾಕೊಂತ ಹೋದೆಪ್ಪ ಅಂತಂದ್ರ ನಿಂದು ಸ್ಟೇಜು, ನಿನ್ನ ಪೇಂಪಟಿಗೆ ಮಾಸ್ತರ್ನ ಎಲ್ಲ ಮಾರಿ ಕ್ಯಾಟ ವಸ್ತಿ ಇಡ್ಬೇಕಾಗತ್ತ.
ಹಂಗ ಆಗತ್ರಿಪ್ಪ. ಪುಗ್ಸೆಟ್ಟಿ ಬಂದು ಕುಂದ್ರೋರ ಬಾಳ ಮಂದಿ ಇರ್ತಾರ, ಟಿಕೆಟ್ ತಗೊಳಂಗಿಲ್ರಿ ಒಟ್ಟ. ಪುಗ್ಸೆಟ್ಟಿ ಬಂದು ಕುಂದಿರ್ತಾರ. ಹಾ, ಪರಿಚಯ ಅದನಲ್ರಿ ಇವ ಬ್ಯಾಲ್ಲ ನಮಗ್ ಪರಿಚಯ ಅದನ ಅಂತೇಳಿ ಹಿಂಗ್ ಕ್ಯಾಟೆ ನಮ್ದ ಭಾಳ ಲುಕ್ಷಣ ಆಗ್ಬಿಟ್ಟತ್ರಿ ಕಂಪ್ನಿ.
ಲೇ ಪುಗುಶೆಟ್ಟಿ ಬಂದ್ರು ನಾ ಇಬ್ರು ಗಂಡ ಹೆಂಡತಿ ಐದು ರೂಪಾಯಿ ಹಾಕಿ ಹೋಕಿವಿ ನಿನಗ.
ನಿಮ್ಮ ಯಾರು ಯಾರಿಗೆ ಬೇಕಾಗೈತ್ಲಿ? ಪುಗ್ಸೆಟ್ಟಿ ನೋಡಿ ಕ್ಯಾಟ ಕುಂತು ಹೋದ್ರ ಸಾಕು ನಮಗ ಅಷ್ಟ.
ಹಂಗಂದ್ರ ನಿಮ್ಮ ನಾಟಕ ಕಂಪ್ನಿ ಒಳಗ ನೀ ಮ್ಯಾನೇಜರ್ ಆಗ್ಬೋದಲ್ಲ.
ಮ್ಯಾನೇಜರ್ ಅಕ್ಕಿನಿ, ಮುಂದ್ ಅಕ್ಕಿನಿ,
ನಿಮಗ ಪ್ರೋತ್ಸಾಹ ಕೊಟ್ರೆ ನೀ ಮ್ಯಾನೇಜರ್ ಅಲ್ಲ, ಕಂಪ್ನಿ ನಿಂದ ಆಕತ್ ನೋಡು ಮತ್ತ.
ನಂದಾಗತ್ತ ಮತ್ತ.
ರೀ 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 ಇವ್ರದೇನ ನಾಟಕ ಐತೆ ಅಂತ ಬರ್ರಿ, ನನ್ನ ನೋಡಕ್ ಕರ್ಕೊಂಡ್ ಹೋಗ್ ಬರ್ರಿ.
ಚಂಪ ಅವ ಬಂದಾಗ ಒಂದ್ ಬಿಡುದ ಇಲ್ಲವ, ಅವಂಗೊಂದ್ ಒಟ್ಟ ಜಿಂತಾತ ಚಿತ ಚಿತ ಬೇಕ ಅವಂಗ ಒಗದ ಕಳಿಸ್ಬಿಡು.
ಮತ್ತೆ ಯಾಕ್ ತಡ ಮಾಡ್ತೀರಿ? ಆ ನಾಟಕ ಏನಾಗ ಏನು ಮಾಡತ್ತೆ ಇಲ್ಲಿ ಜಾರತ್ ಮೊದಲ.
ಬಾದಾಮಿ ಪೀಸಾ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕಿಸ. ಚೆಲುವಿನ ಚಿತ್ತಾರ ನಾವು ಹೋಗೋನು ಎತ್ತರ. ಬಾದಾಮಿ ಪೀಸಾ ನೀ ಬಾಳ ನೈಸ, ಬಾದಾಮಿ ಪೀಸಾ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕಿಸ. ಚೆಲುವಿನ ಚಿತ್ತಾರ ಹೋಗೋನು ಎತ್ತರ, ಚೆಲುವಿನ ಚಿತ್ತಾರ ಹೋಗೋನು ಎತ್ತರ.
ಮನಿಯಾಗ ನೀನಿಂತ ಕೈಯನ್ನ ಮಡತು, ಮನಿಯಾಗ ಯಾರಿಲ್ಲ ಬಾಮಾವ ಐತಿ. ಮನಿಯಾಗ ನೀನಿಂತ ಕೈಯನ್ನ ಮಡತು, ಮನಿಯೊಳಗ ಯಾರಿಲ್ಲ ಬಾಮಾವ ಐತಿ. ಟಿಕಣಿ ಟಿಕಣಿ ನಮ್ಮೂರು ಹೋಗಲಿ, ಟಿಕಣಿ ಟಿಕಣಿ ನಮ್ಮೂರು ಹೋಗಲಿ, ಜಾತ್ರೆಗೆ ಬಾ ಹುಡುಗಿ ಕೊಡಿಸ್ತೀನಿ ಟಿಕಣಿ.
ಮೇಡಮ್ ಮಾರ, ಇನ್ನೊಮ್ಮೆ ಜಾರಿಸ್ತೀರೇನ್ರಿ?
ಹೇಳ್ರಿ ಅಣ್ಣಾರ. ನೀವ್ ಬ್ಯಾಡ ಅಂದ್ರ ಬಿಡದೇ ಇಲ್ರಿ.
ಚೆಲುವಿನ ಚಿತ್ತಾರ ಹೋಗೋನು ಎತ್ತಾರ, ಚೆಲುವಿನ ಚಿತ್ತಾರ ನಾವು ಹೋಗೋನು ಎತ್ತಾರ. ಹೊಲ್ದಾಗ ನೀನಿಂತ ಕೈಯನ್ನ ಮಡತು, ಹೊಲ್ದಾಗ ಯಾರಿಲ್ಲ ಬಾಮವ ಅಂತಿ. ಹೊಲ್ದಾಗ ನೀನಿಂತ ಕೈಯನ್ನ ಮಡತು, ಹೊಲ್ದಾಗ ಯಾರಿಲ್ಲ ಬಾಮವ ಅಂತಿ. ಬಾದಾಮಿ ಪೋರಿ ಮನಗೆದ್ದ ಚೋರಿ, ಬಾದಾಮಿ ಪೋರಿ ಮನಗೆದ್ದ ಚೋರಿ, ಜಾತ್ರೆಗೆ ಬಾ ಹುಡುಗಿ ಕೊಡ್ತೀನಿ ಸೂರಿ. ಚೆಲುವಿನ ಚಿತ್ತಾರ ಹೋಗೋನು ಎತ್ತಾರ, ಚೆಲುವಿನ ಚಿತ್ತಾರ ಹೋಗೋನು ಎತ್ತಾರ, ಕೈ ಹೋಗೋನು ಎತ್ತಾರ, ಕೈ ಹೋಗೋನು ಎತ್ತಾರ.
ರೀ ರೀ ನಿಂದ್ರಿ ರೀ, ನಾಳೆ ತಪ್ಪದ ಇವ್ರ ನಾಟಕ ತೋರ್ಸಾಕ ನನ್ನ ಕರ್ಕೊಂಡ್ ಹೋಗ್ತಿರಿಲ್ಲ?
ಹಾಕಿರಲ್ಲ, ಸರ್ಕಸ್ ತೋರಿಸ್ತೀವಿ, ನಾಟಕ ತೋರಿಸ್ತೀರಿ, ಬಾ ಮನೆಗೆ.